ನಮಸ್ಕಾರ ಎಲ್ಲ ರೈತ ಬಂಧುಗಳಿಗೂ Farmers kings YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪವನ್. ಇವತ್ತು ಕರ್ನಾಟಕ ಕೆಲವೊಂದು ಮಾರ್ಕೆಟ್ಗಳಲ್ಲಿ ರೇಷ್ಮೆ ಗೂಡು ಏನು ಬೆಲೆ ಇದೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿ ಇದೆ. ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಈಗ ಬನ್ನಿ ನೋಡೋಣ ಬನ್ನಿ ಇವತ್ತು ಗೂಡು ಮಾರ್ಕೆಟ್ ಇವತ್ತು ಏನು ಬೆಲೆ ಇದೆ. ನಿನ್ನೆ ಸ್ವಲ್ಪ ಏರುಪೇರು ಆಗಿದೆ ಇವತ್ತು. ರಾಮನಗರ ಮ್ಯಾಕ್ಸಿಮಮ್ 900 ರೂಪಾಯಿ, ಮಿನಿಮಮ್ 411 ರೂಪಾಯಿ, ಅವರೇಜ್ 749 1 ರೂಪಾಯಿ ಹೋಗಿದೆ. ಶಿಡ್ಲಘಟ್ಟ ಮ್ಯಾಕ್ಸಿಮಮ್ 823 ರೂಪಾಯಿ, ಮಿನಿಮಮ್ 555 ರೂಪಾಯಿ, ಅವರೇಜ್ 727 ರೂಪಾಯಿ ಹೋಗಿದೆ. ಕೈಲನೂರು ಮ್ಯಾಕ್ಸಿಮಮ್ 800 ರೂಪಾಯಿ, ಮಿನಿಮಮ್ 485 ರೂಪಾಯಿ, ಅವರೇಜ್ 736 ರೂಪಾಯಿ ಹೋಗಿದೆ. ಕನಕಪುರ ಮ್ಯಾಕ್ಸಿಮಮ್ 803 ರೂಪಾಯಿ, ಮಿನಿಮಮ್ 500 ರೂಪಾಯಿ, ಅವರೇಜ್ 686 ರೂಪಾಯಿ ಹೋಗಿದೆ. ಕೋಲಾರ ಮ್ಯಾಕ್ಸಿಮಮ್ 850 ರೂಪಾಯಿ, ಮಿನಿಮಮ್ 465 ರೂಪಾಯಿ, ಅವರೇಜ್ 751 ರೂಪಾಯಿ ಹೋಗಿದೆ.
ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಬಂದ್ಬಿಟ್ಟು ಎಸ್ಪೆಷಲಿ ನಮ್ಮ ರೇಷ್ಮೆ ಬೆಳೆಗಾರರಿಗೆ. ರೇಷ್ಮೆ ಬೆಳೆಗಾರರಿಗೆ ಪ್ರಸ್ತುತವಾಗಿ ಕಾಡ್ತಿರೋ ಸಮಸ್ಯೆ ಏನಂದರೆ ತ್ರಿಪ್ಸು, ಮೈಟ್ಸು ಹಾಗೆ ಗಂಟು ರೋಗ. ಈ ಒಂದು ಸಮಸ್ಯೆಗೆ ತುಂಬ ರಾಸಾಯನಿಕಗಳನ್ನ ಬಳಸಿ ಯಾವುದೇ ರೀತಿ ಫಲಿತಾಂಶ ಬರ್ತಾ ಇಲ್ಲ. ಇಂಥ ಸಮಸ್ಯೆಗೆ ನಮ್ಮ ಲೀಫ್ ಗಾರ್ಡು ಸಂಪೂರ್ಣವಾಗಿ ರಾಸಾಯನಿಕ ಮುಕ್ತವಾಗಿರುವಂಥ ಪ್ರಾಡಕ್ಟ್ನ ಬಳಸೋದ್ರ ಮೂಲಕ ಈ ಒಂದು ಸಮಸ್ಯೆಗೆ ಪರಿಹಾರ ಕಂಡ್ಕೋಬೋದು. ನಿಮ್ಮ ತೋಟದಲ್ಲಿ ಏನಾದರೂ ಈ ಥರ ತ್ರಿಪ್ಸು, ಮೈಟ್ಸ್ ನುಸಿ ಇದ್ದರೆ ಲೀಫ್ ಗಾರ್ಡ್ನ ಬಳಸ್ಕೊಂಡು ಈ ಒಂದು ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ನೀವು ನಮ್ಮನ್ನು ಸಂಪರ್ಕಿಸಿ.
ವಿಜಯಪುರ ಮ್ಯಾಕ್ಸಿಮಮ್ 746 ರೂಪಾಯಿ, ಮಿನಿಮಮ್ 522 ರೂಪಾಯಿ, ಅವರೇಜ್ 673 ರೂಪಾಯಿ ಹೋಗಿದೆ. ಮೈಸೂರು ಮ್ಯಾಕ್ಸಿಮಮ್ 747 ರೂಪಾಯಿ, ಮಿನಿಮಮ್ 600, ಸಾರಿ, 567 ರೂಪಾಯಿ, ಅವರೇಜ್ 770 ರೂಪಾಯಿ ಹೋಗಿದೆ. ಚನ್ನಪಟ್ಟಣ ಮ್ಯಾಕ್ಸಿಮಮ್ 692 ರೂಪಾಯಿ, ಮಿನಿಮಮ್ 600 ರೂಪಾಯಿ, ಅವರೇಜ್ 658 ರೂಪಾಯಿ ಹೋಗಿದೆ. ಮಳವಳ್ಳಿ ಮ್ಯಾಕ್ಸಿಮಮ್ 725 ರೂಪಾಯಿ, ಮಿನಿಮಮ್ 555 ರೂಪಾಯಿ, ಅವರೇಜ್ 686 ರೂಪಾಯಿ ಹೋಗಿದೆ. ಶ್ರೀನಿವಾಸಪುರ ಮ್ಯಾಕ್ಸಿಮಮ್ 732 ರೂಪಾಯಿ, ಮಿನಿಮಮ್ 620 ರೂಪಾಯಿ, ಅವರೇಜ್ 663 ರೂಪಾಯಿ ಹೋಗಿದೆ. ಕೈಲನೂರು ಮ್ಯಾಕ್ಸಿಮಮ್ 700 ರೂಪಾಯಿ, ಮಿನಿಮಮ್ 593 ರೂಪಾಯಿ, ಅವರೇಜ್ 667 ರೂಪಾಯಿ ಹೋಗಿದೆ. ಚಿಂತಾಮಣಿ ಮ್ಯಾಕ್ಸಿಮಮ್ 705 ರೂಪಾಯಿ, ಮಿನಿಮಮ್ 300 ರೂಪಾಯಿ, ಅವರೇಜ್ 590 ರೂಪಾಯಿ ಹೋಗಿದೆ. ಸಂತಮಾರಹಳ್ಳಿ ಮ್ಯಾಕ್ಸಿಮಮ್ 746 ರೂಪಾಯಿ, ಮಿನಿಮಮ್ 525 ರೂಪಾಯಿ, ಅವರೇಜ್ 702 ರೂಪಾಯಿ ಹೋಗಿದೆ. ಚಿಕ್ಕಬಳ್ಳಾಪುರ ಮ್ಯಾಕ್ಸಿಮಮ್ 698 ರೂಪಾಯಿ, ಮಿನಿಮಮ್ 315 ರೂಪಾಯಿ, ಅವರೇಜ್ 674 ರೂಪಾಯಿ ಹೋಗಿದೆ. ಇದು ಗೂಡು ಮಾರ್ಕೆಟ್ ಇವತ್ತು ರೇಟ್ಗಳು. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ. ಇಲ್ಲಿ ಕೊಟ್ಟಿರೋ ನಂಬರ್ಗೆ ಮೆಸೇಜ್ ಮಾಡಿ, ವಾಟ್ಸಪ್ ಗ್ರೂಪ್ ಲಿಂಕ್ ಬರುತ್ತೆ. ಪ್ರತಿಯೊಬ್ಬರು ಜಾಯ್ನ್ ಆಗಿ ಫಾಲೋ ಮಾಡ್ತಾರೆ, ಸಪೋರ್ಟ್ ಮಾಡಿ. ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ.